ಆಗಸ್ಟ್ ಇಪ್ಪತ್ತೇಳರ ಮಂಗಳವಾರದ ಕನ್ನಡ ಮತ್ತು ಇಂಗ್ಲಿಷ್ ದಿನಪತ್ರಿಕೆ. ರಾಜಾತಿಥ್ಯ, ಒಂಬತ್ತು ಜನ ಅಮಾನತು. ಕಾರಾಗೃಹದಲ್ಲಿ ಒಳ ರಾಜಕಾರಣ ಮತ್ತು ಭ್ರಷ್ಟಾಚಾರ. ಜೈಲುಗಳಲ್ಲಿನ ಖೈದಿಗಳ ವಿವರ. ಬೆಂಗಳೂರಿನ ಜೈಲಲ್ಲಿ ಐದು ಸಾವಿರದ ಎರಡುನೂರ ನಾಲ್ಕು ಜನ, ಬೆಳಗಾವಿಯಲ್ಲಿ ಏಳುನೂರ ಎಂಬತ್ತೊಂಬತ್ತು ಜನ, ಬಳ್ಳಾರಿಯಲ್ಲಿ ಮುನ್ನೂರ ತೊಂಬತ್ತೊಂದು, ಧಾರವಾಡ ಆರುನೂರ ಹನ್ನೊಂದು, ಕಲಬುರಗಿ ಆರುನೂರ ಐವತ್ತೈದು, ಮೈಸೂರು ಎಂಟುನೂರ ಮೂವತ್ತೇಳು, ಶಿವಮೊಗ್ಗ ಏಳುನೂರ ಎಪ್ಪತ್ತು. ರಾಜ್ಯದ ಜೈಲುಗಳಲ್ಲಿ ಒಟ್ಟು ಹದಿನೈದು ಸಾವಿರದ ಒಂದು ನೂರ ತೊಂಬತ್ತೆರಡು. ಜೈಲುಗಳಲ್ಲಿ ಸಿಬ್ಬಂದಿ ಕೊರತೆ. ಒಟ್ಟು ಹುದ್ದೆ ಮೂರು ಸಾವಿರದ ಐದುನೂರ ಎಂಬತ್ತ್ಮೂರು, ಖಾಲಿ ಹುದ್ದೆ ಎರಡು ಸಾವಿರದ ಎಂಟುನೂರ ನಲವತ್ತೆಂಟು, ಇನ್ನು ಖಾಲಿ ಹುದ್ದೆ ಏಳುನೂರ ಮೂವತ್ತೈದು. ಎಲೆಕ್ಷನ್ ಎಮ್ ಎಲ್ ಎ ಎಂ ಪಿಗಳು ಯಾರ್ದಾದ್ರೂ ಒಂದು ಜಿಲ್ಲೆಗಾಗಲಿ ಒಂದು ತಾಲೂಕಾಗಲಿ ಇಲ್ಲಾಂದರೆ ಮೂರು ತಿಂಗಳು ಒಳಗಡೆನೆ ನಡೆಸ್ಕೊಂಡು ಭ್ರಷ್ಟಾಚಾರ ಮಾಡಾದರೂ ಗೆದ್ದು ಬಿಡ್ತಾರೆ ಆ ಕೆಲಸನ ಗಿಟ್ಟಿಸ್ಕೊಳ್ಳೋಕ್ಕೆ. ಆದರೆ ಸರ್ಕಾರಿ ಹುದ್ದೆ ಮಾತ್ರ ಟೀಚರ್ಸ್ದು, ಸರ್ಸ್ದು, ಆಮೇಲೆ police, forest, P D O, K A S ಇವೆಲ್ಲ ಹಾಗೆ ಖಾಲಿ ಹುದ್ದೆಗಳು ಇವೆ. ಪಾಕ್ನಲ್ಲಿ ಉಗ್ರರ ಪ್ರಹಾರ, ನಲವತ್ತು ಸಾವು. ಇಸ್ಲಾಮಾಬಾದ್: ಪಾಕಿಸ್ತಾನ ಮೂರು ಕಡೆ ಒಂದೇ ದಿನ ಸಂಯೋಜಿತ ರೀತಿಯಲ್ಲಿ ಉಗ್ರರು ನಡೆಸಿರುವ ದಾಳಿಯಲ್ಲಿ ಕನಿಷ್ಠ ನಲವತ್ತು ಜನ ಬಲಿಯಾಗಿದ್ದಾರೆ. ಮುಸಖೈಲ್ನಲ್ಲಿ ಉಗ್ರರ ಗುರುತು ಪತ್ತೆ ಹಚ್ಚಿ ಮಾಡಿದವರ ಸಂಖ್ಯೆ ಇಪ್ಪತ್ತ್ಮೂರು. ಕಲತ್ನಲ್ಲಿ ವ್ಯಕ್ತಿ ಹಾರಿಸಿದ ಗುಂಡಿಗೆ ಬಲಿಯಾದವರ ಸಂಖ್ಯೆ ಹನ್ನೊಂದು. ಬೋಲಾನ್ನಲ್ಲಿ ರೈಲ್ವೆ ಸೇತುವೆ ಮೇಲೆ ಸ್ಫೋಟದಿಂದ ಮೃತಪಟ್ಟವರು ಆರು ಜನ. ಪ್ಯಾರಿಸ್ ಒಲಿಂಪಿಕ್ಸ್ಗಾಗಿ ಭಾರತ ಸಿದ್ಧ. ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ಗಾಗಿ ಭಾರತ ಸಿದ್ಧವಾಗಿದೆ. ಪ್ಯಾರಿಸ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಲಿಂಪಿಕ್ಸ್ ಮುಕ್ತಾಯಗೊಂಡ ಬೆನ್ನಲ್ಲೇ ಪ್ಯಾರಾಲಿಂಪಿಕ್ಸ್ ಆರಂಭಗೊಂಡಿದ್ದು, ದಿನ ಹತ್ತಿರವಾಗುತ್ತಿದ್ದಂತೆ ಹದಿನೇಳನೇ ಆವೃತ್ತಿಯ ಪ್ಯಾರಾಲಿಂಪಿಕ್ಸ್ ಆಯೋಜಿಸಲು ಪ್ರಣಯದೂರು ಪ್ಯಾರಿಸ್ ಸಜ್ಜಾಗಿ ನಿಂತಿದೆ. ಆಗಸ್ಟ್ ಇಪ್ಪತ್ತೆಂಟರಿಂದ ಕ್ರೀಡಾಕೂಟವು ಸೆಪ್ಟೆಂಬರ್ ಎಂಟರವರೆಗೂ ನಡೆಯಲಿದೆ. ಕೇರಳ: ಇನ್ನಷ್ಟು ನಟರ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪ. ನಾಲ್ಕು ನಟರ ವಿರುದ್ಧ ನಟಿ ಮೀನು ಮುನೀರ್ ದೂರು. ನಟಿಯರ ಆರೋಪಗಳ ಬಗ್ಗೆ ತನಿಖೆಯಾಗಲಿ: ನಟಿ ರೇವತಿ ಸಂಪತ್ ವಿರುದ್ಧ ಸಿದ್ದಿಕ್ ದೂರು. ಜಾಲಿ ಜೈಲಿಗೆ ಬೇಲಿ. ನಟ ದರ್ಶನ್ಗೆ ರಾಜಾತಿಥ್ಯ ನೀಡಿದ ಪ್ರಕರಣ ಕಾರಾಗೃಹದ ಒಂಬತ್ತು ಅಧಿಕಾರಿ, ಸಿಬ್ಬಂದಿ ತಲೆದಂಡ. ಸಂಬಳದ ಜೊತೆ ಪ್ರೋತ್ಸಾಹ ಧನ ವಿಳಂಬ. ಭತ್ಯೆಗೂ ಎದುರಾಯ್ತು ಬರ ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು, ತಾಲೂಕು ಸಿಬ್ಬಂದಿಗೂ ಬರೆ. ಮೂರು ತಿಂಗಳಿಗೊಮ್ಮೆ ವೇತನ. ಶಿವಮೊಗ್ಗ ಜಿಲ್ಲಾ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿ. ಸರ್ಕಾರದ ವಾದವೇನು? ಸಮಗ್ರ ಶಿಶು ವಿಕಾಸ ಯೋಜನೆಯಡಿ ನಿರ್ವಹಣೆ ಅಂಗನವಾಡಿ ಕೇಂದ್ರದ ಹೊಣೆ ರಾಜ್ಯ-ಕೇಂದ್ರದ್ದು. ಜಂಟಿಯಾಗಿ ಅಂಗನವಾಡಿ ವೆಚ್ಚ ಭರಿಸಬೇಕಾಗುತ್ತದೆ. ಕೇಂದ್ರ ಸರ್ಕಾರ ಸಕಾಲಕ್ಕೆ ಅನುದಾನ ಬಿಡುಗಡೆ ಮಾಡಲ್ಲ. ವೇತನ ಏರುಪೇರಿಗೆ ಕೇಂದ್ರ ಸರ್ಕಾರವೇ ನೇರ ಹೊಣೆ: ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಿಡಿ.
ರಷ್ಯಾ ದಾಳಿಗೆ ಯುಕ್ರೇನ್ ಛಿದ್ರ. ಕಿಯೆವ್: ಯುಕ್ರೇನ್ನ ಮೇಲೆ ಮತ್ತೆ ಮುಗಿಬಿದ್ದಿರುವ ರಷ್ಯಾ ಸೇನೆ ಸೋಮವಾರ ನೂರಕ್ಕೂ ಹೆಚ್ಚು ಡ್ರೋನ್ ಹಾಗೂ ನೂರಕ್ಕೂ ಹೆಚ್ಚು ಕ್ಷಿಪಣಿಗಳ ಮೂಲಕ ದಾಳಿ ನಡೆಸಿದೆ. ಘಟನೆಯಲ್ಲಿ ಮೂವರು ಸಾವನ್ನಪ್ಪಿದ್ದು, ಸಾವಿರಾರು ಮನೆ, ಕಚೇರಿ ಕಟ್ಟಡಗಳು ನೆಲಕ್ಕುರುಳಿವೆ. ಯುಕ್ರೇನ್ನ ಪೂರ್ವ, ಉತ್ತರ, ದಕ್ಷಿಣ ಮತ್ತು ಮಧ್ಯದ ಪ್ರದೇಶಗಳನ್ನು ಗುರಿಯಾಗಿಸಿ ದಾಳಿ ನಡೆಸಲಾಗಿದೆ. ಇಲ್ಲಿ ನೂರಕ್ಕೂ ಹೆಚ್ಚು ಡ್ರೋನ್ ಹಾಗೂ ನೂರಕ್ಕೂ ಹೆಚ್ಚು ಕ್ಷಿಪಣಿಗಳ ಮೂಲಕ ದಾಳಿ ನಡೆಸಿದ್ದಾರೆ. ಸಾವಿರಾರು ಮನೆ ಸಾವಿರಾರು ಮನೆ ಯಾರ್ದು ಬಡವ್ರು ಕಟ್ಟಿರ್ತಾರೋ, ಮಿಡ್ಲ್ ಕ್ಲಾಸ್ ಜನ ಇರ್ತಾರೋ, ಏನೂ ನೋಡಲ್ಲ. ಒಟ್ಟಿನಲ್ಲಿ ಕ್ಷಿಪಣಿ ಹಾರಿಸೋದು, ಡ್ರೋನ್ ಹಾರಿಸೋದು, ಎಲ್ಲರನ್ನೂ ಸದೆ ಬಡಿಯೋದು, ಈ ರೀತಿ ಆಗ್ತಾಯಿದೆ. ಆದರೆ ಇದರಲ್ಲಿ ಹೋದ ತಿಂಗಳು ಪ್ರಧಾನಮಂತ್ರಿ ರಷ್ಯಾಗೂ ಹೋಗಿದ್ದರು, ಈ ತಿಂಗಳು ಯುಕ್ರೇನ್ಗೂ ಹೋಗಿದ್ದರು. ಆದರೂ ಯಾರೂ ಶಾಂತಿಯಿಂದ ಇನ್ನೂ ಉಳಿದಿಲ್ಲ. ಯು ಜಿ ಡಿ ಪೈಪ್ಲೈನ್ ಜೋಡಣೆಗೆ ನಿರಾಸಕ್ತಿ. ದಾಂಡೇಲಿ: ದಾಂಡೇಲಿ ನಗರದಲ್ಲಿ ಮನೆ ಮನೆಗಳಿಂದ ಪೈಪ್ಲೈನ್ ಮೂಲಕ ಯು ಜಿ ಡಿ ಚೇಂಬರ್ಗೆ ಜೋಡಣೆ, ಹೌಸ್ ಸರ್ವಿಸ್ ಮಾಡಿಕೊಳ್ಳುವ ಕಾರ್ಯಕ್ಕೆ ಸಾರ್ವಜನಿಕರು ಮುಂದಾಗಬೇಕು. ನಗರಸಭೆಯಿಂದ ಸಾರ್ವಜನಿಕರಿಗೆ ಎಲ್ಲ ರೀತಿಯಿಂದ ಮನವರಿಕೆ ಮಾಡುವ ಪ್ರಯತ್ನ ಹಲವಾರು ತಿಂಗಳಿಂದ ನಡೆಯುತ್ತಾ ಬಂದಿದೆ. ಆದರೂ ನಾಗರಿಕರು ಯೋಜನೆ ಪ್ರಯೋಜನ ಪಡೆಯಲು ಮುಂದೆ ಬರುತ್ತಿಲ್ಲ. ಮುಂಬರುವ ದಿನಗಳಲ್ಲಿ ಜನಪ್ರತಿನಿಧಿಗಳ ನೆರವು ಪಡೆದು ಯೋಜನೆ ಕಡ್ಡಾಯ ಮಾಡಲಾಗುವುದು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಮುದ್ದು ಮುದ್ದು ಕೃಷ್ಣರು, ಅಂದದ ಚಂದದ ಕೃಷ್ಣಯ್ಯ. ಸಚಿವ ಕೃಷ್ಣ ಬೈರೇಗೌಡ ಮಾಹಿತಿ. ಸೆಪ್ಟೆಂಬರ್ ಎರಡರಿಂದ ರಾಜ್ಯಾದ್ಯಂತ ಎಲ್ಲಿ ಬೇಕಾದರೂ ನೋಂದಣಿ ಜಾರಿ. ಆಸ್ತಿ ನೋಂದಣಿಗೆ ಗುರುತು ದೃಢೀಕರಣ, ವಂಚನೆಗೆ ಕಡಿವಾಣ. ರಾಜ್ಯಪಾಲರ ನಿಲುವಿಗೆ ಅತೃಪ್ತಿ. ಅನಗತ್ಯ ಅಲೆದಾಟ ಸೃಷ್ಟಿಸಿ ಜನಸ್ನೇಹಿ ದಸ್ತಾವೇಜು ನೋಂದಣಿಗೆ ಅನುಕೂಲ ಮಾಡಿಕೊಡಲು ಬಿಡಿಎ, ರೇರಾದಂತಹ ಸಂಸ್ಥೆಗಳ ನಿವೇಶನಗಳ ನೋಂದಣಿಗೆ ಖುದ್ದು ಹಾಜರಿಗೆ ವಿನಾಯಿತಿ ನೀಡಿ ಸಂಬಂಧಿಸಿದ ಕಾಯ್ದೆಗೆ ತಿದ್ದುಪಡಿ ತರಲಾಗಿತ್ತು. ತಿದ್ದುಪಡಿ ಮಸೂದೆಗೆ ಅಂಕಿತ ಬಯಸಿ ಫೆಬ್ರವರಿಯಲ್ಲೇ ರಾಜ್ಯಪಾಲರಿಗೆ ಶಿಫಾರಸು ಮಾಡಿದ್ದು, ಸ್ಪಷ್ಟನೆ ಕೋರಿ ಹಿಂತಿರುಗಿಸಿದ್ದಾರೆ ಎಂದು ಕೃಷ್ಣ ಬೈರೇಗೌಡ ಅತೃಪ್ತಿ ವ್ಯಕ್ತಪಡಿಸಿದರು. ಅಕ್ರಮ ತಿಳಿದಿದ್ದರೂ ಮೂಗುಮಾಗಿದ ಸರ್ಕಾರ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಮೂಡಾ ಅವ್ಯವಹಾರ ವರದಿ ಕೈಸೇರಿದರೂ ಇಲ್ಲ ಕ್ರಮ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಯೋಗ ರಚನೆ. ಮುಖ್ಯಾಂಶಗಳು. ಬದಲಿ ನಿವೇಶನ ಮಂಜೂರಾತಿಗೆ ನಿಯಮಬಾಹಿರವಾಗಿ ಅಧಿಕಾರಿಗಳಿಂದ ಶಿಫಾರಸು. ಕಡತ ಲಭ್ಯವಿಲ್ಲವೆಂದು ಟಿಪ್ಪಣಿ ನಮೂದಿಸಿ ಬದಲಿ ನಿವೇಶನ ಮಂಜೂರಾತಿ. ಅನ್ಯ ಬಡಾವಣೆಗಳಲ್ಲಿ ನಿಯಮಾನುಬಾಹಿರವಾಗಿ ನಿವೇಶನ ಹಂಚಿಕೆ. ಬಳಸಿಕೊಂಡ ಜಮೀನಿಗೆ ಬದಲು ಅಭಿವೃದ್ಧಿಪಡಿಸಿದ ಬಡಾವಣೆಯಲ್ಲಿ ಬದಲಿ ನಿವೇಶನ ಶ್ಲೀಲ ಅವಕಾಶ.
ನಿವೇಶನಕ್ಕಿಲ್ಲ ಅವಕಾಶ. ಶೇಕಡಾ ಐವತ್ತು ಐವತ್ತರಷ್ಟು ಅನುಪಾತದಲ್ಲಿ ಕೈಗೊಂಡಿರುವ ಯಾವುದೇ ಕ್ರಮ ನಿಯಮಬಾಹಿರ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಕಲ್ಲೊಳ್ಳಿ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕಂಚಿನ ಪ್ರತಿಮೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸೋಮವಾರ ಅನಾವರಣಗೊಳಿಸಿದರು. ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ ಜಾರಕಿಹೊಳಿ ಸೇರಿ ಇತರರು ಇದ್ದರು. ಪ್ರೀಮಿಯಂ ಮದ್ಯದ ಬೆಲೆ ಆರುನೂರು ರೂಪಾಯಿ ಇಳಿಕೆ, ಇಂದಿನಿಂದಲೇ ಜಾರಿಯಾಗಲಿದೆ ಹೊಸ ದರ. ಬಿಯರ್ ಪ್ರಿಯರಿಗೆ ದರ ಹೆಚ್ಚಳ ಬಿಸಿ, ಬಾಟಲ್ ರುಪೀಸ್ ಇಪ್ಪತ್ತು ರೂಪಾಯಿ ಜಾಸ್ತಿ. ಯುಕ್ರೇನ್ ಮೇಲೆ ರಷ್ಯಾ ತೀವ್ರ ಡ್ರೋನ್ ದಾಳಿ. ಕಿಯೆವ್ ಸಮೀಪ ರಷ್ಯಾ ದಾಳಿಯಿಂದ ಹಾನಿಗೊಂಡ ವಾಹನ. ರಷ್ಯಾ ನೂರಕ್ಕೂ ಹೆಚ್ಚು ಕ್ಷಿಪಣಿಗಳು ಮತ್ತು ಡ್ರೋನ್ಗಳ ಮೂಲಕ ಯುಕ್ರೇನ್ ಮೇಲೆ ದಾಳಿ ನಡೆಸಿದೆ. ದಾಳಿಯನ್ನು ತಡೆಯಲು ಯುರೋಪಿಯನ್ ರಾಷ್ಟ್ರಗಳು ನೆರವಾಗಬೇಕು. ಅಮೆರಿಕ, ಬ್ರಿಟನ್, ಫ್ರಾನ್ಸ್ ಮತ್ತು ಇತರ ಪಾಲುದಾರ ರಾಷ್ಟ್ರಗಳು ನಮಗೆ ಸಹಾಯ ಮಾಡಬೇಕಿದೆ ಅಂತ ವೊಲೊಡಿಮಿರ್ ಝೆಲೆನ್ಸ್ಕಿ ಅವರು ಹೇಳಿದ್ದಾರೆ. ಕೋಲ್ಕತಾ ವೈದ್ಯೆ ಕೇಸ್ ಇನ್ನಷ್ಟು ಸಂಕೀರ್ಣ. ಮೊದಲೇ ಸಾವು ಸಂಭವಿಸಿತ್ತು ಎಂದ ಆರೋಪಿ ಸಂಜಯ್ ರಾಯ್ ಪಾಲಿಗ್ರಾಫ್ ಪರೀಕ್ಷೆ ವೇಳೆ ಹೇಳಿಕೆ. ಇಲ್ಲಿ ಸಂಜಯ್ ರಾಯ್ ಮೊದಲೇ ಸತ್ತಿದ್ದಾರೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಇದನ್ನು ಡೀಟೇಲ್ ಆಗಿ ಓದ್ತೀನಿ ಕೇಳಿ. ನವದೆಹಲಿ: ಕೋಲ್ಕತ್ತಾದ ಆರ್ಜಿ ಕಾರ್ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆಯ ಟ್ರೈನಿ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಸಂಬಂಧ ಇನ್ನಷ್ಟು ಮಾಹಿತಿ ಹೊರಬಿದ್ದಿದ್ದು, ಪ್ರಕರಣ ಮತ್ತಷ್ಟು ಸಂಕೀರ್ಣ ಆಗುತ್ತಿರುವುದು ಕಂಡುಬಂದಿದೆ. ಪ್ರಕರಣ ಸಂಬಂಧ ಬಂಧಿತನಾಗಿರುವ ಏಕೈಕ ಆರೋಪಿ ಸಂಜಯ್ ರಾಯ್ ಪಾಲಿಗ್ರಾಫ್ ಪರೀಕ್ಷೆಯಲ್ಲಿ ನೀಡಿರುವ ಹೇಳಿಕೆಗಳು ಗೋಜಲು ಸೃಷ್ಟಿಸಿರುವುದು ಕೂಡ ನಡೆದಿದೆ. ಸಂಜಯ್ ರಾಯ್ನನ್ನು ಶನಿವಾರದಿಂದ ಪಾಲಿಗ್ರಾಫ್ ಪರೀಕ್ಷೆಗೆ ಒಳಪಡಿಸಲಾಗುತ್ತಿದ್ದು, ಭಾನುವಾರ ಎರಡು ಗಂಟೆಗಳ ಕಾಲ ನಡೆದ ಪಾಲಿಗ್ರಾಫ್ ಪರೀಕ್ಷೆಯಲ್ಲಿ ಆತ ವಿಚಲಿತ ಹಾಗೂ ಅಂಕಿತನಾಗಿದ್ದ ಆತಂಕಿತನಾಗಿದ್ದ. ಅಂದು ಘಟನೆ ನಡೆದಿದ್ದ ಸ್ಥಳಕ್ಕೆ ನಾನು ಹೋಗಿದ್ದಾಗ ಆಕೆಯ ಶವ ಕಂಡು ಬಂದಿದ್ದು, ಆಕೆ ಮೊದಲೇ ಸಾವಿಗೀಡಾಗಿದ್ದಳು. ಭಯಗೊಂಡು ಅಲ್ಲಿಂದ ನಾನು ಓಡಿ ಬಂದೆ ಎಂದಿದ್ದಾನೆ. ಮಾತ್ರವಲ್ಲ, ಪ್ರಕರಣದಲ್ಲಿ ನನ್ನನ್ನು ಸಿಲುಕಿಸಲಾಗಿದೆ ಎಂದಿದ್ದ ರಾಯ್, ಬಳಿಕ ಪಾಲಿಗ್ರಾಫ್ ಪರೀಕ್ಷೆಯಲ್ಲಿ ಆಕೆ ಮೊದಲೇ ಸತ್ತಿದ್ದಳು ಎಂದಿರುವ ಸಂಗತಿ ಪ್ರಕರಣದ ಕುರಿತು ಕುತೂಹಲ ಹೆಚ್ಚಿಸಿದೆ. ಇನ್ನೊಂದೆಡೆ ಪಾಕ್ನಲ್ಲಿ ಉಗ್ರರ ಅಟ್ಟಹಾಸಕ್ಕೆ ಮೂವತ್ತೇಳು ಮಂದಿ ಬಲಿ, ಪೊಲೀಸರ ಸಹಿತ ಒಂಬತ್ತು ಮಂದಿ ಸಾವು. ಖಲಾತ್ ಜಿಲ್ಲೆಯಲ್ಲಿ ನಡೆದ ಇನ್ನೊಂದು ಘಟನೆಯಲ್ಲಿ ನಾಲ್ಕು ಪೊಲೀಸ್ ಅಧಿಕಾರಿಗಳು ಮತ್ತು ಐದು ದಾರಿಹೋಕರ ಸಹಿತ ಒಟ್ಟು ಒಂಬತ್ತು ಜನರು ಭಯೋತ್ಪಾದಕರ ಕೃತ್ಯಕ್ಕೆ ಬಲಿಯಾಗಿದ್ದಾರೆ. ಬಂಡುಕೋರರು ಬೋಲಾನ್ನಲ್ಲಿ ರೈಲ್ವೆ ಹಳಿಗಳನ್ನು ಸ್ಫೋಟಿಸಿದ್ದರಿಂದ ಕನಿಷ್ಠ ಆರು ಜನರು ಸತ್ತಿದ್ದಾರೆ. ಮಸ್ತುಂಗ್ನಲ್ಲಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡಿದರು ಹಾಗೂ ಗ್ವಾದರ್ನಲ್ಲಿ ವಾಹನಗಳನ್ನು ಸುಟ್ಟುಹಾಕಿದರು. ಈ ಎಲ್ಲ ಸ್ಥಳಗಳು ಬಲೂಚಿಸ್ತಾನ್ ಪ್ರಾಂತ್ಯಕ್ಕೆ ಒಳಪಡುತ್ತವೆ.
ರೋಹನ್ ಜೇಟ್ಲಿ ಮುಂದಿನ ಬಿಸಿಸಿಐ ಕಾರ್ಯದರ್ಶಿ. ಜೈ ಶಾ ಐಸಿಸಿಗೆ ಹೋದರೆ ಅರುಣ್ ಜೇಟ್ಲಿ ಪುತ್ರನಿಗೆ ಪಟ್ಟ ಕಟ್ಟುವ ಸಾಧ್ಯತೆ. ಜೈ ಶಾ ಅಂದರೆ ಯಾರು ಅನ್ಕೊಂಡ್ರೆ ಇವರು ಅಮಿತ್ ಶಾ ಅವರ ಮಗ. ಅಮಿತ್ ಶಾ ಅವರ ಮಗ ಜೈ ಶಾ ಅವರು. ಈಗ ಪ್ರೆಸೆಂಟ್ ಈಗ ನಾನು ಇದು ಇಪ್ಪತ್ತೇಳನೇ ತಾರೀಕು ಬೆಳಗಿನ ಜಾವ ಬಂದಿರೋ ನ್ಯೂಸ್ ಪೇಪರು, ಆದರೆ ರಾತ್ರಿ ನ್ಯೂಸಲ್ಲಿ B C I C C ಅದನ್ನ ಚೇರ್ಮನ್ ಆಗಿ ಜೈ ಶಾ ಅವರು ಆಯ್ಕೆಯಾಗಿದ್ದಾರೆ. ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಂದರೆ ಅವರೊಬ್ಬರೇ ಇದ್ದಾರೆ, ಅದಕ್ಕೆ ಮತ್ತು ಯಾರೂ ನಾಮಿನೇಷನ್ ಹಾಕಿಲ್ಲ, ಹಾಗಾಗಿ ಅವರೇ ಆಯ್ಕೆಯಾಗಿದ್ದಾರೆ. ಇಂತೆಂಥ ದೊಡ್ಡ ಪೋಸ್ಟ್ಗೆ ಯಾರು ಅಂದರೆ ಅಪ್ಲಿಕೇಶನ್ ಹಾಕಲ್ವಾ? ಒಂದು ಗೌರ್ಮೆಂಟ್ ಕೆಲಸಕ್ಕೆ ಒಂದು ಹುದ್ದೆಗೆ ಲಕ್ಷಾಂತರ ಜನ ಹಾಕ್ತಾರೆ, ಓದಿದವರು, ವಿದ್ಯಾಭ್ಯಾಸ ಮುಗಿಸ್ಕೊಂಡವರು. ಆದರೆ ಇಂಥ ದೊಡ್ಡ ದೊಡ್ಡ ಪೋಸ್ಟ್ಗೆ ಅವಿರೋಧವಾಗಿ ಆಯ್ಕೆ, ಇದೊಂಥರ ಎಲೆಕ್ಷನ್ನು ಯಾವ ರೀತಿ ಅಂದರೆ ದೇವರೇ ಬಲ್ಲ. ಇಂದು ಜಯ್ ಶಾ ಭವಿಷ್ಯ ಸ್ಪಷ್ಟ. I C C chairman ಹುದ್ದೆಗೆ ನಾಮಪತ್ರ ಸಲ್ಲಿಸಲು ಮಂಗಳವಾರ ಕೊನೆ ದಿನವಾಗಿದೆ. ಹೀಗಾಗಿ ಜಯ್ ಶಾ I C ಸಿಗೆ ಹೋಗುವರೇ ಇಲ್ಲವೇ ಎಂಬುದು ಮಂಗಳವಾರ ಸ್ಪಷ್ಟವಾಗಲಿದೆ. ಇದೆಲ್ಲ ಮೀಡಿಯಾದವ್ರಿಗೂ ಗೊತ್ತು, ಎಷ್ಟು ಜನ ಹಾಕ್ತಾರೆ ಇದಕ್ಕೆ. I C C cricket league cricket ಆಡಿದಾರೋ ಬಿಟ್ಟಿದ್ದಾರೋ ದೇವರೇ ಬಲ್ಲ. ಒಂದು ಪೋಸ್ಟ್ಗೆ ಆರ್ಮಿ ಆಗೋದಕ್ಕೆ, ಸೈನಿಕ ಆಗೋದಕ್ಕೆ ಫಿಸಿಕಲ್ ಟೆಸ್ಟು ಎಲ್ಲ ಮಾಡ್ತಾರೆ. ಆಮೇಲೆ ಅವರು ಯೋಗ್ಯರು ಹೌದೋ ಅಲ್ವೋ ಅಂತ ಎಲ್ಲ ಚೆಕ್ ಮಾಡಿ ಕಳಿಸ್ತಾರೆ. ನಿವೃತ್ತಿ ಬೆನ್ನಲ್ಲೇ ಲೆಜೆಂಡ್ಸ್ ಲೀಗ್ ಸೇರಿದ ಶಿಖರ್ ಧವನ್. ದರ್ಶನಾತಿಥ್ಯ ಮೂರು ಎಫ್ ಐ ಆರ್. ಹೆದ್ದಾರಿ ಯೋಜನೆಗೆ ಭೂಗ್ರಹಣ. ನೀವು ಖಾಲಿ ಈ ಬಜೆಟ್ ಅನೌನ್ಸ್ ಆಗುವಾಗ ನಾವು ರೈತರಿಗೆ ಇಷ್ಟು ಸಾವಿರ ಕೋಟಿ ಕೊಟ್ವಿ, ಆಮೇಲೆ ಎಜುಕೇಷನಿಗೆ ಇಷ್ಟು ಸಾವಿರ ಕೊಟ್ವಿ, ರಸ್ತೆಗೆ ಇಷ್ಟು ಸಾವಿರ ಕೋಟಿ ಕೊಟ್ವಿ ಅಂತ ಬಾಯಿ ಬಡ್ಕೊಳ್ತಾರೆ. ಆದರೆ ಬಾಯಿ ಬಡ್ಕೊಳ್ಳೋದು ಹಣ ರಿಲೀಸ್ ಆದ ನಂತರ ಅದು ಸರಿಯಾಗಿ ಉಪಯೋಗ ಆಗುತ್ತೋ ಇಲ್ವೋ ಅಂತ ಯಾರೂ ನೋಡೋದಿಲ್ಲ. ಖಾಲಿ ಒಂದು ವಾರ ಚರ್ಚೆ ಆಗುತ್ತೆ ಬಜೆಟ್ ಬಗ್ಗೆ, ಮುಗಿದೋಗ್ಬಿಡುತ್ತೆ. ಇಲ್ಲಿ ನೋಡಿ, ಹೆದ್ದಾರಿ ಯೋಜನೆಗೆ ಭೂಗ್ರಹಣ. ಕರ್ನಾಟಕ ವಿಧಾನಸಭೆ ಹಾಗೂ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಮತ ಸೆಳೆಯುವ ಉದ್ದೇಶದಿಂದ ಘೋಷಿಸಿದ್ದ ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳ ಕಾಮಗಾರಿ ಇನ್ನೂ ಆರಂಭ ಆಗಿಲ್ಲ. ರಾಜ್ಯದಲ್ಲಿ ಹನ್ನೆರಡು ಸಾವಿರದ ಎಂಟುನೂರ ಅರವತ್ತ್ಮೂರು ಕೋಟಿ ಮೊತ್ತದ ಹನ್ನೆರಡು ಕಾಮಗಾರಿಗಳಿಗೆ ಜಾಗದ ಲಭ್ಯತೆಯೇ ಇಲ್ಲ. ಈ ಥರ ಯೋಜನೆಗೆ ಇಷ್ಟು ಕೋಟಿ ಬಿಡುಗಡೆ ಮಾಡ್ತಾರೆ, ಅದನ್ನು ಅಷ್ಟಷ್ಟೇ ಹಂಚ್ಕೊಂಡು ತಿಂದು ಹೋಗಿ ಬಿಡ್ತವೆ ಏನೋ. ಆದರೆ ಟೋಲ್ ಮಾತ್ರ ದಿನಕ್ಕೆ ಮಿಡ್ಲ್ ಕ್ಲಾಸ್ ಜನನೂ ಟೋಲಿಗೆ ಕಟ್ಟಿ ಕಟ್ಟಿ ಹೋಗ್ತಾ ಇರಬೇಕು. ರೈತರ ಪ್ರತಿಭಟನೆ, ಕಂಗನಾ ಮಾತಿನ ಕಿಡಿ. ಇವರು ಹಿಮಾಚಲ ಪ್ರದೇಶದ ಮಂಡಿಯ ಎಂ ಪಿ ಇವರು. ಬಿ ಜೆ ಪಿಯಿಂದ ಟಿಕೆಟ್ ಕೊಟ್ಟಿದ್ದಾರೆ, ಗೆದ್ದಿದ್ದಾರೆ. ಎಂ ಪಿಯಾಗಿ ಏನು ಹೇಳಿದ್ದಾರೆ ನೋಡಿ. ದೇಶದ ನಾಯಕತ್ವವು ಬಲಿಷ್ಠವಾಗಿಲ್ಲದೇ ಇದ್ದಿದ್ದರೆ ರೈತರ ಪ್ರತಿಭಟನೆಯು ಬಾಂಗ್ಲಾದೇಶದಲ್ಲಿ ಸೃಷ್ಟಿಯಾದಂತಹ ಸನ್ನಿವೇಶವನ್ನು ಭಾರತದಲ್ಲಿಯೂ ಸೃಷ್ಟಿಸುತ್ತಿತ್ತು. ಅಂದರೆ ಬಾಂಗ್ಲಾದೇಶದಲ್ಲಿ ಯಾವ ಥರ ಆಗಿದೆ ಆ ಥರ ಇಲ್ಲಿ ಭಾರತದ ರೈತರು ಮಾಡ್ತಿದ್ರಂತೆ ಆ ರೀತಿ ಎಂದು ಸಂಸದೆ ಕಂಗನಾ ರನಾವತ್ ಹೇಳಿದ್ದಾರೆ. ಅಂದರೆ ಪ್ರತಿಭಟನೆಯು ಬಾಂಗ್ಲಾದೇಶದಲ್ಲಿ ಸೃಷ್ಟಿಯಾದಂತಹ ಸನ್ನಿವೇಶವನ್ನು ಭಾರತದಲ್ಲಿಯೂ ಸೃಷ್ಟಿಸುತ್ತಿತ್ತಂತೆ ರೈತರ ಪ್ರತಿಭಟನೆ. ಇವರು ಆಡಿರೋ ಮಾತು ಎಷ್ಟು ವಿವಾದಾತ್ಮಕ ಅಂತ ಅಂದರೆ ಇದರಲ್ಲಿ ಬಿ ಜೆ ಪಿಯವರೇ ಅಸಮ್ಮತಿಯನ್ನು ವ್ಯಕ್ತಪಡಿಸಿದ್ದಾರೆ. ಇವರೊಬ್ಬರು ಎಂ ಪಿ. ಗಾಂಧಿ ಮಾರುಕಟ್ಟೆ ಅಂಗಡಿಕಾರರೊಂದಿಗೆ ಸಂಧಾನ. ಸತತ ಮಳೆ, ಸೇತುವೆ ಮುಳುಗಡೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಮಲಿಕವಾಡ ದತ್ತವಾಡ ಸೇತುವೆ ಮುಳುಗಡೆಯಾಗಿದೆ. ಶಾಸಕರಿಗೆ ಆಫರ್, ಬಿಜೆಪಿಯಿಂದ ದೂರು. ಶಾಸಕರ ವಿರುದ್ಧ ಮಾನನಷ್ಟ ಮೊಕದ್ದಮೆ. ಹುಬ್ಬಳ್ಳಿ: ರಾಜ್ಯ ಸರ್ಕಾರ ಉರುಳಿಸಲು ಬಿಜೆಪಿ ನಾಯಕರು ಕಾಂಗ್ರೆಸ್ ಶಾಸಕರಿಗೆ ಆಮಿಷ ಒಡ್ಡಿದ್ದಾರೆ ಎಂದು ಆರೋಪಿಸಿರುವ ಮಂಡ್ಯ ಶಾಸಕ ಪಿ. ರವಿಕುಮಾರ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಲಾಗುವುದು ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದರು. ಬಿಜೆಪಿಯ ಅರವತ್ತಾರು ಶಾಸಕರಿದ್ದು, ಅದರಲ್ಲಿ ಇಬ್ಬರು ಪಕ್ಷದ್ರೋಹ ಎಸಗಿದ್ದಾರೆ. ಸರ್ಕಾರ ರಚನೆಗೆ ನಮಗೆ ಇನ್ನೂ ಅರವತ್ನಾಲ್ಕು ಶಾಸಕರ ಅಗತ್ಯವಿದೆ. ಅವರ ಆರೋಪದ ಪ್ರಕಾರ ಶಾಸಕರಿಗೆ ಆರು ಸಾವಿರದ ಆರುನೂರು ಕೋಟಿ ಕೊಡಬೇಕು. ಅಷ್ಟು ಹಣ ಎಲ್ಲಿಂದ ಬರುತ್ತದೆ. ಅವರ ಆರೋಪ ಬಾಲಿಶತನದ್ದು ಎಂದರು. ದುಬಾರಿ ಮದ್ಯ ಇಂದಿನಿಂದ ಅಗ್ಗ, ಬಿಯರ್ ದರ ಏರಿಕೆ. ಆಲ್ಕೋಹಾಲ್ ಪ್ರಮಾಣಕ್ಕೆ ಅನುಗುಣವಾಗಿ ಬಿಯರ್ ಮೇಲೆ ಹೆಚ್ಚುವರಿ ಅಬಕಾರಿ ತೆರಿಗೆ ವಿಧಿಸುವ ಹೊಸ ಪದ್ಧತಿ ಜಾರಿಗೆ ಅಬಕಾರಿ ಇಲಾಖೆ ಆಗಸ್ಟ್ ಇಪ್ಪತ್ಮೂರರಂದು ಕರಡು ಅಧಿಸೂಚನೆ ಹೊರಡಿಸಿದೆ. ಶೇಕಡಾ ಐದರವರೆಗೆ ಆಲ್ಕೋಹಾಲ್ ಹೊಂದಿರುವ ಪ್ರತಿ ಬಲ್ಕ್ ಲೀಟರ್ ಬಿಯರ್ಗೆ ರೂಪಾಯಿ ಹತ್ತು, ಶೇಕಡಾ ಐದರಿಂದ ಶೇಕಡಾ ಆರು ಪಾಯಿಂಟ್ ಐದರವರೆಗೆ ಆಲ್ಕೋಹಾಲ್ ಹೊಂದಿರುವ ಪ್ರತಿ ಬಲ್ಕ್ ಲೀಟರ್ ಬಿಯರ್ಗೆ ರೂಪಾಯಿ ಹದಿನಾರು ಮತ್ತು ಶೇಕಡಾ ಆರು ಪಾಯಿಂಟ್ ಐದರಿಂದ ಎಂಟರವರೆಗೆ ಆಲ್ಕೋಹಾಲ್ ಹೊಂದಿರುವ ಪ್ರತಿ ಬಲ್ಕ್ ಲೀಟರ್ ಬಿಯರ್ಗೆ ರೂಪಾಯಿ ಇಪ್ಪತ್ತು ಹೆಚ್ಚುವರಿ ಅಬಕಾರಿ ತೆರಿಗೆ ವಿಧಿಸುವ ಪ್ರಸ್ತಾವ ಕರಡು ಅಧಿಸೂಚನೆಯಲ್ಲಿದೆ. ಲಡಾಖ್ಗೆ ಹೊಸ ಐದು ಜಿಲ್ಲೆ. ಲಡಾಖ್: ಕೇಂದ್ರಾಡಳಿತ ಪ್ರದೇಶವಾದ ಲಡಾಖ್ನಲ್ಲಿ ಹೊಸತಾಗಿ ಐದು ಜಿಲ್ಲೆಗಳನ್ನು ರಚಿಸಲಾಗುತ್ತಿದೆ ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸೋಮವಾರ ಘೋಷಿಸಿದರು. ಜಯ್ ಶಾ ಅವರ ತಂದೆ. ಅಭಿವೃದ್ಧಿ ಹೊಂದಿದ ಹಾಗೂ ಸಮೃದ್ಧ ಲಡಾಖ್ ನಿರ್ಮಿಸುವ ಪ್ರಧಾನಿ ನರೇಂದ್ರ ಮೋದಿ ಅವರ ದೂರದೃಷ್ಟಿಯಿಂದ ಕೇಂದ್ರ ಗೃಹ ಸಚಿವಾಲಯ ಐದು ಜಿಲ್ಲೆಗಳನ್ನು ರಚಿಸಲಾಗಿದೆ ಎಂದು ಅಮಿತ್ ಶಾ ಅವರು ಎಕ್ಸ್ ಮೂಲಕ ತಿಳಿಸಿದ್ದಾರೆ.
ಲಡಾಖ್ನ ಹೊಸ ಜಿಲ್ಲೆಗಳು ಜನ್ಸ್ಕಾರ್, ದ್ರಾಸ್, ಶಾಮ್, ನುಬ್ರಾ, ಚಾಂಗ್ಥಾಂಗ್.
ಕೇಂದ್ರಾಡಳಿತ ಪ್ರದೇಶವಾದ ಲಡಾಖಿಗೆ ಐದು ಜಿಲ್ಲೆಯನ್ನು ಮಾಡಿದ್ದಾರೆ. ಐದು ಜಿಲ್ಲೆಯನ್ನು ಮಾಡಿ ಅಭಿವೃದ್ಧಿ ಮಾಡೋದಕ್ಕಿಂತ ಇರೋದಾಗಲೇ ಅಭಿವೃದ್ಧಿ ಮಾಡಿದ್ರೆ ಇನ್ನೂ ಚೆಂದ ಅಲ್ವಾ? ಜಿಲ್ಲೆ ಇವಾಗ ಒಂದು ಗ್ರಾಮ ಇದೆ ಅಂದಮೇಲೆ ಆ ಗ್ರಾಮಕ್ಕೆ ಮತ್ತೆ ಇನ್ನೊಂದು ಗ್ರಾಮದಲ್ಲೇ ಮತ್ತೆ ಒಂದು ಏಳೆಂಟು ಗ್ರಾಮನ ಚೂರು ಚೂರು ಮಾಡಿ ಅಭಿವೃದ್ಧಿ ಮಾಡೋದಕ್ಕಿಂತ ಇರೋ ಗ್ರಾಮನೇ ಅಚ್ಚುಕಟ್ಟಾಗಿ ಅಭಿವೃದ್ಧಿ ಮಾಡಿದ್ರೆ, ಇಂಡಿಯಾ ಭಾರತ ಭಾರತದಲ್ಲಿ ಒಳಗಡೆ ಸಣ್ಣ ಸಣ್ಣ ಚೂರು ಚೂರಾಗಿ ಅಭಿವೃದ್ಧಿ ಮಾಡೋದಕ್ಕಿಂತ ಭಾರತವನ್ನೇ ಅಭಿವೃದ್ಧಿ ಮಾಡೋದು ಎಷ್ಟು ಒಳ್ಳೆಯದು ಅಲ್ವಾ?
ಛತ್ತೀಸ್ಗಢ ಇಪ್ಪತ್ತೈದು ನಕ್ಸಲರು ಶರಣು, ಮಾಹಿತಿ ನೀಡಿದ ಆರೋಪ ಹತ್ಯೆ. ಬಿಜಾಪುರ: ಪೊಲೀಸರಿಗೆ ಮಾಹಿತಿ ನೀಡುತ್ತಿದ್ದ ಎಂದು ಆರೋಪಿಸಿ ವ್ಯಕ್ತಿಯೊಬ್ಬನನ್ನು ನಕ್ಸಲರು ಛತ್ತೀಸ್ಗಢದ ಬಿಜಾಪುರ ಜಿಲ್ಲೆಯಲ್ಲಿ ಹತ್ಯೆ ಮಾಡಿದ್ದಾರೆ. ಛತ್ತೀಸ್ಗಢದ ಬಿಜಾಪುರ, ಹಾಂ ಛತ್ತೀಸ್ಗಢ ರಾಜ್ಯದ ಬಿಜಾಪುರ ಎಂದು ತಿಳಿಸಿದರು. ನಕ್ಸಲರು ಭಾನುವಾರ ನಡೆಸಿದ ಪಂಚಾಯಿತಿಯಲ್ಲಿ ಸೀತು ಮಾದ್ವಿ ಅವರನ್ನು ಹತ್ಯೆ ಮಾಡಲಾಗಿದೆ. ಪ್ರಾಥಮಿಕ ಮಾಹಿತಿ ಪ್ರಕಾರ ಮಾದ್ವಿ ಸೇರಿ ಇಬ್ಬರನ್ನು ನಕ್ಸಲರು ತಮ್ಮ ಜೊತೆ ಕರೆದೊಯ್ದಿದ್ದರು. ಬಳಿಕ ಮಾದ್ವಿ ಅವರನ್ನು ಕೊಂದು ಮತ್ತೊಬ್ಬರನ್ನು ಬಿಟ್ಟು ಕಳುಹಿಸಿದ್ದಾರೆ ಎಂದು ಹೇಳಿದರು. ಇನ್ನು the Times of India, the Hindu business line, the Hindu, ಆಮೇಲೆ ಡೆಕ್ಕನ್ ಹೆರಾಲ್ಡ್ ಅವರ್ ಇಂಗ್ಲೀಷ್ ಪತ್ರಿಕೆ. At least thirty eight killed in three militant strikes in Balochistan province. ಇದನ್ನು ಕನ್ನಡದಲ್ಲಿ ಮೊದಲೇ ಹೇಳಲಾಗಿದೆ. ಪ್ರಜಾವಾಣಿ, ವಿಜಯ ಕರ್ನಾಟಕ, ವಿಜಯವಾಣಿಯಲ್ಲಿ ಇದೆಲ್ಲ ಬಂದಿದೆ. B J P warns Kangana for comments on farmers agitation. ಇದು ಕೂಡ ಕನ್ನಡದಲ್ಲಿ ಬಂದಾಗಿದೆ. ಇವರು ಹಿಮಾಚಲ ಪ್ರದೇಶ ಮಂಡಿಯ ಸಂಸದೆಯವರು. ಇನ್ನೂ ಬಹಳಷ್ಟು ಜನ ಇದ್ದಾರೆ. ಹೇಗೆಂದರೆ ಎಮ್ ಎಲ್ ಎ ಚುನಾವಣೆಯಲ್ಲಿ ಸೋಲೋದು, ಎಂ ಪಿಗೆ ಗೆಲ್ಲೋದು. ಒಂದು ವೇಳೆ M P M L A ಎಲೆಕ್ಷನಲ್ಲೂ ಸೋತು ಬಿಟ್ರಾ, ಅವಾಗ ರಾಜ್ಯಸಭೆ ಆಮೇಲೆ ವಿಧಾನ ಪರಿಷತ್ ಅಂತ ಇದೆ, ಅಲ್ಲಿ ಯಾರಿಗೂ ಗೊತ್ತಿಲ್ದಂಗೆ ಹೋಗಿ ಸೇರ್ಕೊಂಡು ಬಿಡ್ತಾರೆ. ಆದರೆ ಯಾರಿಗೂ ಗೊತ್ತೇ ಆಗೋದಿಲ್ಲ, ಓ ಇವ್ರು ಸೋತಾರಲ್ಲ, ಇವರು ಎಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ ಕೆಲಸ ಅಂತ. ಕೆಲಸ ಅಂತೂ ಮಾಡೋದಿಲ್ಲ, ಸೋತಿದ್ದಕ್ಕೆ ಒಂದು ಒಳ್ಳೆಯ ಇದು ಏನದು ಒಂದು ಕೆಲಸ ಸಿಕ್ಕಂಗಾಯಿತು. ಪುಕ್ಸಟ್ಟೆ ಉಂಡ ಹೊಟ್ಟೆ ತುಂಬ ಉಂಡ ಅಂತ ಉಂಟಲ್ಲ ಗಾದೆ. ಇಲ್ಲಿ ಜನ ಕೆಲಸಕ್ಕೆ, ಸರ್ಕಾರಿ ಕೆಲಸಕ್ಕೆ ಕಾಯ್ತಾ ಇದ್ದಾರೆ ಯಾವಾಗ ಕಾಲ್ ಮಾಡ್ತಾರೆ ಅಂತ. ಆದರೆ ನೀಟ್ ಎಕ್ಸಾಮು ಅದರಲ್ಲಿ ಫೋರ್ಜರಿ, ಇನ್ನು Karnataka K A S P S I ಎಕ್ಸಾಮಲ್ಲೂ paper leak ಅಂತ ಇದೇ ನ್ಯೂಸ್ ಆಗಿಬಿಟ್ಟಿದೆ. ಆದರೆ ಎಲೆಕ್ಷನ್ ಟೈಮಲ್ಲಿ ಹೇಗಾದರೂ ಮಾಡಿ ಗೆದ್ದು ಬಿಡ್ತಾರೆ, ಭ್ರಷ್ಟಾಚಾರ ಮಾಡಿ ಆದರೂ.
Amit Shah announces five new districts for Ladakh.
Rupees hundred crore offer claims is only a ploy to divert attention from scams, Joshi.
C M unveils Sangolli Rayanna statues at four places in Belagavi district. Anywhere. Registration of property within district to begin from September two. India Singapore explore boosting ties across six pillars. Nine officials suspended. Darshan will be shifted out of Bengaluru jail. B J P disagrees with Kangana's comments on farmers' protest. Ladakh gets five new districts, locals welcome decision. B J P slams its M P Kangana over farmer remarks. Three F I R filed, senior I P S officers to probe lapses. V I P treatment for Darshan, nine prison officials suspended. Fresh photos from jail raise questions of S P L care to V I Ps. Special care to V I Ps. Kannada star Darshan rowdy Seena said to have a free access to cell phone in prison. Birthday ದಿನ ಅವರು ಕೇಕನ್ನು ಬುಲೆಟ್ ಇದರಲ್ಲಿ ಮಾಡಿಸಿರುವಂಥದ್ದು, ಅಂದರೆ ಬುಲೆಟ್ ಚಿತ್ರದಲ್ಲಿ ಕೇಕನ್ನು. This understand photograph taken from inside a cell at Bengaluru's Parappana Agrahara Central Prison shows rowdy Srinivasa alias Kulla Seena in a white shirt celebrating his birthday with gun shaped cake. Srinivasa alias Kulla Seena ಅವರ ಬರ್ತ್ಡೇಗೆ ಪಿಸ್ತೂಲ್ ಥರ ಕೇಕು ಚಿತ್ರದ್ದು. Manufacturing may drag G D P growth to seven percent in April June quarter, S B I research.